ಎಲ್ರಿಗೂ ನಮಸ್ಕಾರ. ನಾನಿವತ್ತು ಜ್ಞಾನ ಅಕಾಡೆಮಿ ಯಾವ ರೀತಿ ಕನ್ನಡದಲ್ಲಿ ಲಾಗಿನ್ ಆಗಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ನಾವು ಸರ್ಚ್ ಇಂಜಿನಲ್ಲಿ KN dot ಹೊಡೆದ್ಬಿಟ್ಟು khanacademy.org organisation ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಈ ವೆಬ್ಸೈಟು ಕನ್ನಡದಲ್ಲಿ ಬರುತ್ತೆ. ಸೊ ನೀವು ಆಗಲೇ ಲಾಗಿನ್ ತೊಗೊಂಡಿದ್ರು ಕೂಡ ಅಥವಾ ನೀವು ಲಾಗಿನ್ ಆಗಿದ್ದರೆ ನೀವು ಡೈರೆಕ್ಟು ಲಾಗಿನ್ಗೆ ಹೋಗಿ ಆಗ್ಬೋದು. ನೋಡಿ, ನಾನು ಡೈರೆಕ್ಟ್ ಕೊಟ್ಟಿರೋದ್ರಿಂದ ಇಲ್ಲಿ ಡ್ಯಾಶ್ ಬೋರ್ಡ್ ಬರ್ತಾ ಇದೆ. ನೋಡಿ, ಅರುಣ್ ಕುಮಾರ್ TK ಸ್ವಾಗತ ಅಂತ ಬರ್ತಾಯಿದೆ. ಈ ಕಡೆ ನಾನು ಡಮ್ಮಿ ಸ್ಕೂಲ್ ತೊಗೊಂಡಿದ್ದೀನಿ, ಕಾನ್ವರ್ಲ್ಡ್ ಸ್ಕೂಲ್ ಆಫ್ ಟ್ರೈನಿಂಗು. ಸೊ ಇಲ್ಲಿ ನೀವು ನೋಡ್ಬೋದು, ಕಾನ್ವಿಗೋ ಟೂಲ್ಸು, ತರಗತಿಗಳು, ವಿದ್ಯಾರ್ಥಿಗಳು, ಸಂಪನ್ಮೂಲಗಳು ಎಲ್ಲ ಕನ್ನಡದಲ್ಲಿ ಬರ್ತಾ ಇದೆ. ನೀವು ನೆಕ್ಸ್ಟ್ ಈ ನಾವು ತರಗತಿ ಮಟ್ಟ ಏನಾದರೂ ಈಗ ನಾವು ಏನಾದರೂ ಬುಕ್ಲೆಟ್ ಜನ್ರೇಟ್ ಮಾಡಬೇಕು ಅಂದರೂ ಕೂಡ ನಾವು ಕನ್ನಡದಲ್ಲೇ ಮಾಡ್ಬೋದಾಗಿದೆ. ಈಗ ಕಾನ್ವಿಗೋ ಟೂಲ್ಸಲ್ಲಿ ಎಲ್ಲದೂ ಕನ್ನಡದಲ್ಲಿ ಬಂದಿದೆ. ತರಗತಿಗಳು ಕೂಡ ನೋಡ್ಬೋದು. ಇಲ್ಲಿ 6th maths ನಾನು ಓಪನ್ ಮಾಡ್ತಾ ಇದ್ದೀನಿ, ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಈಗಾಗಲೇ ತರಗತಿ ಎಲ್ಲ ಕ್ರಿಯೇಟ್ ಮಾಡೋದು ಗೊತ್ತಿದ್ದರೆ ನಿಮಗೆ ನಾನು ಈಗೇನು ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ಇಲ್ಲ ನಿಮಗೇನಾದರೂ ತರಗತಿ ಕ್ರಿಯೇಟ್ ಮಾಡೋದು ತೋರಿಸ್ಬೇಕು ಅಂತ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಈಗ ಇಲ್ಲಿ ಎಲ್ಲ ಪಾಂಡಿತ್ಯ ನೋಡ್ಬೋದು, ಈಗೇನೇನು ಕೊಟ್ಟಿದ್ದೀವಿ ಅಂತ ಎಲ್ಲ ಕನ್ನಡದಲ್ಲೇ ಬರ್ತಾ ಇದೆ. ಕ್ಲಾಸಸ್ ಕೂಡ ಕನ್ನಡದಲ್ಲೇ ಬರುತ್ತೆ ನೋಡಿ. ಚಟುವಟಿಕೆಗಳು, ಪಕ್ಷಿ ನೋಟ, ಕೌಶಲ್ಯಗಳು ಎಲ್ಲ ಕೂಡ ಕನ್ನಡದಲ್ಲೇ ಇದೆ. ನೀವು ಮಕ್ಕಳ ಲಾಗಿನಲ್ಲಿ ಒಂದು ಸತಿ ಚೆಕ್ ಮಾಡಿದ್ರು ಕೂಡ ನೀವು ಅಲ್ಲಿ ಕನ್ನಡದಲ್ಲಿ ಪಾಠಗಳು ಬರೋದನ್ನ ನೋಡ್ಬೋದು. ಇಲ್ಲಿ ನೋಡಿ, ಘಟಕ ಪಾಂಡಿತ್ಯ ಅಂತ ಬರ್ತಾ ಇದೆ. ಈಗ ನೀವಿಲ್ಲಿ ರೇಖೆಗಳು ಮತ್ತು ಕೋನಗಳು ಯಾವುದಿದೆ ಅಥವಾ ಭಿನ್ನರಾಶಿಗಳು ಏನು ಕನ್ನಡದಲ್ಲಿದೆ ಇದನ್ನು ನೀವು ಅಸೈನ್ ಮಾಡ್ಬೋದು. ಸದ್ಯಕ್ಕೆ ಇದು 8 ಮತ್ತು 9ನೇ ತರಗತಿಗೆ ಮಾತ್ರ ಈಗ ಪೂರ್ತಿ ಎಲ್ಲದು ಕನ್ನಡದಲ್ಲಿ ಬರ್ತಾ ಇದೆ. ಧನ್ಯವಾದಗಳು.